ಕರ್ನಾಟಕದ ರಾಜಕಾರಣದಲ್ಲೊಂದು ಮಹತ್ವವಾದ ಬೆಳವಣಿಗೆ. ಸಮಾಜದಲ್ಲಿ ಶಾಂತಿ ಮತ್ತು ಸಾಮರಸ್ಯ ಕಾಪಾಡುವ ಉದ್ದೇಶದಿಂದ ಕರ್ನಾಟಕದ ದ್ವೇಷ ಭಾಷಣ ಮತ್ತು ದ್ವೇಷ ಅಪರಾಧ ತಡೆ ವಿಧೇಯಕ ಎರಡ್ ಸಾವಿರದ ಇಪ್ಪತ್ತೈದು ವಿಧಾನಸಭೆಯಲ್ಲಿ ಮಂಡಿಸಿದೆ. ಎರಡ್ ಸಾವಿರದ ಇಪ್ಪತ್ತೈದರ ಡಿಸೆಂಬರ್ ಹತ್ತರಂದು ಗೃಹ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಬಿಜೆಪಿ ಸದಸ್ಯರ ತೀವ್ರ ವಿರೋಧಗಳ ನಡುವೆಯೂ ಈ ವಿಧೇಯಕವನ್ನು ಸದನಕ್ಕೆ ತಂದಿದ್ದಾರೆ. ಈ ವಿಧೇಯಕದ ಉದ್ದೇಶ ಏನೆಂದರೆ, ಧರ್ಮ, ಜಾತಿ, ಭಾಷೆ, ಲಿಂಗ, ಸಮುದಾಯದ ಅಥವಾ ಗುರುತಿನ ಆಧಾರದ ಮೇಲೆ ಸಮಾಜದಲ್ಲಿ ದ್ವೇಷ, ವೈಷಮ್ಯ ಮತ್ತು ಅಸಾಮರ್ಥ್ಯ ಉಂಟು ಮಾಡುವ ಭಾಷಣಗಳನ್ನು ತಡೆಯುವುದೇ ಇದರ ಮುಖ್ಯ ಗುರಿ. ಇದು ಈಗಿರುವ ಭಾರತೀಯ ನ್ಯಾಯ ಸಂಹಿತ ಬಿಎನ್ಎಸ್ ಮತ್ತು IT ಕಾಯಿದೆಗೆ ಹೆಚ್ಚುವರಿ ಕಾನೂನಾಗಿ ಜಾರಿಯಾಗಲಿದೆ. ಹಾಗಾದರೆ ದ್ವೇಷ ಭಾಷಣ ಎಂದರೇನು? ಯಾವುದೇ ವ್ಯಕ್ತಿ ಅಥವಾ ಸಮುದಾಯದ ವಿರುದ್ಧ ದ್ವೇಷ, ಹಿಂಸೆ ಅಥವಾ ವೈಷಮ್ಯ ಉಂಟು ಮಾಡುವ ಉದ್ದೇಶದಿಂದ ಸಾರ್ವಜನಿಕವಾಗಿ ಮಾಡಿದ ಮಾತು, ಬರಹ, ಸಂಕೇತ, ದೃಶ್ಯ ಅಥವಾ ಆನ್ಲೈನ್ ವಿಷಯ ಈ ವಿಧೇಯಕದ ಪ್ರಕಾರ ದ್ವೇಷ ಭಾಷಣವಾಗುತ್ತದೆ. ಇದರ ಶಿಕ್ಷೆ ಎಷ್ಟು? ಮೊದಲ ಬಾರಿ ಅಪರಾಧ ಮಾಡಿದರೆ ಒಂದು ವರ್ಷದಿಂದ ಏಳು ವರ್ಷದವರೆಗೆ ಜೈಲು ಮತ್ತು ಐವತ್ತು ಸಾವಿರ ರೂಪಾಯಿ ದಂಡ. ಮತ್ತೆ ಅದೇ ಅಪರಾಧ ಮಾಡಿದರೆ ಎರಡು ವರ್ಷದಿಂದ ಹತ್ತು ವರ್ಷದವರೆಗೆ ಜೈಲು ಮತ್ತು ಒಂದು ಲಕ್ಷ ರೂಪಾಯಿ ದಂಡ. ಈ ಅಪರಾಧಗಳ ವಿಷಯ ಜಾಮೀನು ರಹಿತವಾಗಿದೆ. ಸೋಷಿಯಲ್ ಮೀಡಿಯಾದ ಪೋಸ್ಟ್, ವಿಡಿಯೋ ಅಥವಾ ಕಂಟೆಂಟ್ ತೆಗೆದು ಹಾಕಲು ವೇದಿಕೆಗಳಿಗೆ ನೇರ ಆದೇಶ ನೀಡಬಹುದು. ಸಂಸ್ಥೆ ದ್ವೇಷ ಅಪರಾಧ ಮಾಡಿದರೆ ಅದಕ್ಕೆ ಹೊಣೆಗಾರರಾದ ಎಲ್ಲ ಜವಾಬ್ದಾರಿಯುತ ವ್ಯಕ್ತಿಗಳು ಅಪರಾಧಿಗಳಾಗಿರುತ್ತಾರೆ. ವಿನಾಯಿತಿಗಳು ಯಾವುವು? ವಿಜ್ಞಾನ, ಸಾಹಿತ್ಯ, ಕಲೆ ಮತ್ತು ಸಂಶೋಧನೆ, ಸದುದ್ದೇಶದ ಧಾರ್ಮಿಕ ಆಚರಣೆಗಳು ಮತ್ತು ಸದ್ಭಾವನೆಯಿಂದ ಸಾರ್ವಜನಿಕ ಸೇವಕರು ಮಾಡಿದ ಕಾರ್ಯಗಳಿಗೆ ಈ ವಿಧೇಯಕ ಅನ್ವಯವಾಗುವುದಿಲ್ಲ. ವಿಪಕ್ಷಗಳ ಆಕ್ಷೇಪಣೆ ಏನು? ದ್ವೇಷ ಭಾಷಣದ ವ್ಯಾಖ್ಯಾನ ಅತಿಯಾಗಿ ವಿಶಾಲವಾಗಿದೆ. ಅಭಿವ್ಯಕ್ತಿ ಸ್ವಾತಂತ್ರ್ಯಕ್ಕೆ ಧಕ್ಕೆ ಉಂಟಾಗಬಹುದು. ಸರ್ಕಾರದ ಟೀಕೆಯನ್ನು ನಿಗ್ರಹಿಸಲು ದುರುಪಯೋಗವಾಗುವ ಅಪಾಯ. ಹಾಗಾದರೆ ಇದರ ಪರಿಣಾಮ ಏನು? ಭಾರತದಲ್ಲಿ ಮೊದಲ ಬಾರಿ ದ್ವೇಷ ಭಾಷಣಕ್ಕೆ ಸ್ಪಷ್ಟವಾದ ರಾಜ್ಯ ಮಟ್ಟದ ವ್ಯಾಖ್ಯಾನ. ಡಿಜಿಟಲ್ ದ್ವೇಷದ ವಿರುದ್ಧ ಸರ್ಕಾರಕ್ಕೆ ಕಠಿಣ ಕಾನೂನು ಸಾಧನ. ಆದರೆ ಅನುಷ್ಠಾನದಲ್ಲಿ ಸಮತೋಲನ ಅತ್ಯಗತ್ಯ. ಈ ವಿಧೇಯಕ ಸಾಮಾಜಿಕ ಶಾಂತಿಗೆ ರಕ್ಷಣೆಯ ಅಥವಾ ಅಭಿವ್ಯಕ್ತಿ ಸ್ವಾತಂತ್ರ್ಯಕ್ಕೆ ಸವಾಲ? ಇದು ಮುಂದಿನ ದಿನಗಳಲ್ಲಿ ನ್ಯಾಯಾಲಯ ಮತ್ತು ಸಾರ್ವಜನಿಕ ಚರ್ಚೆಗಳಲ್ಲಿ ಮಹತ್ವವಾದ ವಿಷಯವಾಗಲಿದೆ. ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ನಲ್ಲಿ ತಿಳಿಸಿ. ಇಂತಹ ನಿಖರ ಸುದ್ದಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.